ಹೊಸೂರು ಗ್ರಾಮದ ಸ್ಮಶಾನದ ಪಹಣಿಯಲ್ಲಿ ವಕ್ಫ್ ಹೆಸರು. ರಬಕವಿ ಬನಹಟ್ಟಿಯಲ್ಲಿ ಹೊಸೂರು ಗ್ರಾಮಸ್ಥರು ಹಾಗೂ ವಿವಿಧ ಹಿಂದೂಪರ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ. ನವೆಂಬರ್ ಹನ್ನೆರಡರಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಹೊಸೂರು ಗ್ರಾಮದ ಗ್ರಾಮಸ್ಥರು ಹಾಗೂ ವಿವಿಧ ಹಿಂದೂಪರ ಸಂಘಟನೆಗಳು ರಬಕವಿ ಬನಹಟ್ಟಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಿದರು. ಹೊಸೂರು ಗ್ರಾಮದ ಒಂದು ಎಕರೆ ಮೂವತ್ತೊಂಬತ್ತು ಗುಂಟೆ ಸ್ಮಶಾನದ ಪಹಣಿಯಲ್ಲಿ ವಕ್ಫ್ ಹೆಸರು ಬಂದಿದ್ದರಿಂದ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿ ಬೃಹತ್ ಪ್ರತಿಭಟನೆ ನಡೆಸಿ ವಕ್ಫ್ ವಿರುದ್ಧ ಘೋಷಣೆಗಳನ್ನು ಕೂಗಿ ವಕ್ಫ್ ಅನ್ನು ರದ್ದುಗೊಳಿಸಬೇಕೆಂದು ಒತ್ತಾಯಿಸಿದರು. ರಬಕವಿ ಬನಹಟ್ಟಿಯಲ್ಲಿ ತಹಶೀಲ್ದಾರ್ ಅವರ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದರು. ಇನ್ನು ಸ್ಮಶಾನದ ಪಹಣಿಯಲ್ಲಿ ವಕ್ಫ್ ಹೆಸರು ಬಂದಿದ್ದು, ಈ ಸ್ಮಶಾನದ ಹೆಸರಿನಲ್ಲಿಯೇ ಮುಸ್ಲಿಂ ಸಮುದಾಯದ ಬ್ಯಾಂಕ್ ಒಂದರಲ್ಲಿ ಹಾಗೂ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಬ್ಯಾಂಕ್ನಲ್ಲಿ ಮೂರು ಲಕ್ಷ ರೂಪಾಯಿಗಳ ಸಾಲವನ್ನು ತೆಗೆದುಕೊಳ್ಳಲಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಬೇಕು, ಸರ್ಕಾರ ವಕ್ಫ್ ಅನ್ನು ರದ್ದುಗೊಳಿಸಬೇಕೆಂದು ಒತ್ತಾಯಿಸಿ ತಹಶೀಲ್ದಾರ್ ಅವರ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹೊಸೂರು ಗ್ರಾಮದ ಗ್ರಾಮಸ್ಥರು ಹಾಗೂ ವಿವಿಧ ಹಿಂದೂಪರ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ತಾಲೂಕಾ ಆಸ್ಪತ್ರೆಗೆ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಅವರು ದಿಢೀರಂತ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನವೆಂಬರ್ ಹನ್ನೆರಡರಂದು ಬೆಳಗ್ಗೆ ಹನ್ನೊಂದು ಗಂಟೆ ಸಂದರ್ಭದಲ್ಲಿ ತಾಲೂಕಾ ಆಸ್ಪತ್ರೆಗೆ ಭೇಟಿ ನೀಡಿದ ಅವರು ಆಸ್ಪತ್ರೆಯಲ್ಲಿನ ಅಡುಗೆ ಕೋಣೆಗೆ ಭೇಟಿ ನೀಡಿ ರೋಗಿಗಳಿಗೆ ನೀಡುವ ಆಹಾರದ ಗುಣಮಟ್ಟವನ್ನು ಪರಿಶೀಲಿಸಿದರು. ಜೊತೆಗೆ ಉತ್ತಮ ಗುಣಮಟ್ಟದ ಆಹಾರವನ್ನು ನೀಡಲು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ನಂತರ ರೋಗಿಗಳೊಂದಿಗೆ ಸಂವಾದ ನಡೆಸಿದರು. ಔಷಧಿ ಕೊರತೆ ಬಗ್ಗೆ ವೈದ್ಯರಿಂದ ಮಾಹಿತಿಯನ್ನು ಪಡೆದುಕೊಂಡರು. ನಂತರ ಮಾತನಾಡಿದ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಅವರು ಅಗತ್ಯ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಕ್ರಮ ವಹಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಹಾಗೂ ಕಂದಾಯ ನಿರೀಕ್ಷಕ ಮಂಜುನಾಥ್ ದೊಡಮನಿ, ಮುಖ್ಯ ವೈದ್ಯಾಧಿಕಾರಿ ವಿಸಿ ಮುದೇಗೌಡರ್, ಡಾಕ್ಟರ್ ಕೃಷ್ಣ ಬಣ್ಣದ ಸೇರಿದಂತೆ ತಾಲೂಕಾ ಆಸ್ಪತ್ರೆಯ ವೈದ್ಯ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ಪಲ್ಯ, ಅನ್ನ, ಸಾಂಬಾರು.
ಈಗ ಬಡಿಲಿಕತ್ತೀರಿ, ಎರಡಾಗ್ಯಾವಲ್ಲ. ಮೊನ್ನೆ ಯಾವ ಅಡಿಗೆ ಮಾಡಿದ್ರಿ? ಹಳದಿ ಕಲರ್ ಸಾರು ಎಂತದದು? ಮಜ್ಜಿಗೆ ಸಾರ.
ಸಾರು ತೋರ್ಸೋಣ ಮೊನ್ನೆ ಇವರು
ಇದು ಈಗ ಮಾಡ್ಬೇಕಾ ಇದು?
ಇನ್ನೂ ಒಗ್ಗರಣೆ ಹಾಕ್ಬೇಕಾಗ್ತದೆ ಮೇಡಮ್.
ನೀವು ಇದು ಒಂದ್ ಸ್ವಲ್ಪ ಅವಾಗ ಅವಾಗ ಲಕ್ಷ್ಯ ಮಾಡ್ರಿ, ಯಾಕಂದ್ರೆ the concept is ನಾವು ಹೆಲ್ದಿ ಫುಡ್ ಕೊಟ್ಟು ಇಲ್ಲಿ ರೋಗಿಗಳಿಗೆ ಆರೋಗ್ಯವಂತರಾಗಿ ಮಾಡಿ ಕಳಿಸ್ಬೇಕಂತ.
ನ್ಯೂಟ್ರಿಷನ್ ಇಂಪ್ರೂವ್ ಮಾಡೋದು.
ಮಕ್ಕಳಿಗೆ ಈ ಬಿಳಿ ಕಾಮನಿ ಅಲ್ಲ,
ಇಲ್ಲ, ಅದು ಹೈಪರ್ ಬಿಲಿರುಬಿನ್ ಹೈಪರ್ ಬಿಲಿರುಬಿನ್ ಹೈ ರಿಸ್ಕ್ ಇದ್ದವರು ಅಲ್ಲಿ ಇದರೊಳಗೆ ಎ ಬಿ ಆರ್ ಕೆಯಲ್ಲಿ ಅವರು ಇದನ್ನು ಕೊಡ್ತಾರೆ ಮೇಡಮ್. ಹಾಂ, ಎ ಬಿ ಆರ್ ಕೆದಲ್ಲಿ.
ಅಲ್ಲಿ ಹನುಮಂತ
ಹಾಂ, ಅವ್ರಿಗೆ ನಾವು ಅಂದರೆ ಅವರಿಗೆ ಫೈನಾನ್ಷಿಯಲ್ ಬರ್ಡನ್ ಆಗಬಾರ್ದು ಅಂತ.
ಓ, ಅದಕ್ಕೆ ಒಂದ್ ಪೇಷಂಟ್ ಬಂದಿತ್ರಿ ಆ ಡಾಕ್ಟರ್.
ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮುಳುಗಡೆ ಸಂತ್ರಸ್ತರ ಸಮಸ್ಯೆಗಳ ಪರಿಹಾರಕ್ಕಾಗಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮುಳುಗಡೆ ಸಂತ್ರಸ್ತರ ಹಿತರಕ್ಷಣಾ ಹೋರಾಟ ಸಮಿತಿ ವತಿಯಿಂದ ಕಲಾದಗಿ ಗ್ರಾಮದಲ್ಲಿ ಜರುಗಿದ ಸಭೆ ನವೆಂಬರ್ ಹನ್ನೆರಡರಂದು ಮಧ್ಯಾಹ್ನ ಒಂದು ಗಂಟೆ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಕಲಾದಗಿ ಗ್ರಾಮದ ಹಣ್ಣು ಬೆಳೆಗಾರರ ಸಂಘದ ಚಿಕ್ಕು ತೋಟದಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮುಳುಗಡೆ ಸಂತ್ರಸ್ತರ ಹಿತರಕ್ಷಣಾ ಹೋರಾಟ ಸಮಿತಿಯ ಅಧ್ಯಕ್ಷ ಅದೃಶ್ಯಪ್ಪ ದೇಸಾಯಿಯವರ ನೇತೃತ್ವದಲ್ಲಿ ಮುಳುಗಡೆ ಸಂತ್ರಸ್ತರ ಸಭೆ ಜರುಗಿತು. ಕಳೆದ ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಮುಳುಗಡೆ ಸಂತ್ರಸ್ತರ ಸಮಸ್ಯೆಗಳ ಪರಿಹಾರಕ್ಕಾಗಿ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ರೂಪಿಸುವುದಕ್ಕಾಗಿ ಸಂತ್ರಸ್ತರ ಸಭೆ ಜರುಗಿತು. ಈ ಸಭೆಯಲ್ಲಿ ಮುಂದಿನ ಹೋರಾಟದ ಬಗ್ಗೆ ಅನೇಕ ವಿಚಾರಗಳ ಬಗ್ಗೆ ಚರ್ಚೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮುಳುಗಡೆ ಸಂತ್ರಸ್ತರ ಹಿತರಕ್ಷಣಾ ಹೋರಾಟ ಸಮಿತಿಯ ಪ್ರಮುಖರು ಹಾಗೂ ಸಂತ್ರಸ್ತರು ಭಾಗಿಯಾಗಿದ್ದರು.
ಮಂದಿ ಆಗಲಿಲ್ಲ, ಕೆಲವೊಂದು ಹಳ್ಳಿಯವ್ರು ಆಗಿರಿ. ಈಗ ಏನಾಕತಿ ನೀವು ಈಗ ಯಾವ ಸರ್ಕಾರ ಸರ್ಕಾರದ ಬಗ್ಗೆ ಮಾತಾಡೋದಿಲ್ಲ ನಾವು. ಸರ್ಕಾರ ಅಥವಾ ಆಯ್ತಂದ್ರೆ ಗೈಡ್ಲೈನ್ ವ್ಯಾಲ್ಯೂ ಮೇಲೆ ನಾಲ್ಕು ಪಟ್ಟು ಅವ್ರ ಮನೆದೇವ್ರು ಕೊಡ್ಬೇಕು. ಈಗ ಒಂದು ಐದು ಐತೆ ತಿಳ್ಕೊರಿ, ಐದು ಐದು ನಾಲ್ಕಲೆ ಇಪ್ಪತ್ತು ಲಕ್ಷ ಅಂತೂ ಕೊಡ್ಬೇಕು ಅವರು. ಮುಂದೆ ಇದನ್ನ ನೀವು ಕೋರ್ಟಿಗೆ ಹೋದ್ರತ್ತಂದ್ರೆ ಅಲ್ಲಿ ಏನಿಲ್ಲ ಅಂದ್ರೂ ಒಂದು ಐದು ನಾಲ್ಕಲೆ ಇಪ್ಪತ್ತು ಆಗೋದು. ಅದು ಇಪ್ಪತ್ತು ಇಪ್ಪತ್ತು ನಲ್ವತ್ತರ ಬರ್ತೈತೆ ನಿಮಗೆ. ನೀವು ಯಾವ.
ಸಿದ್ದರಾಮಯ್ಯ ಅವರು ಎರಡು ಸಾವಿರದ ಹದಿಮೂರರೊಳಗೆ ಮುಖ್ಯಮಂತ್ರಿಗಳಾದರು. ಅದರ ಹಿಂದಿನ ಸರ್ಕಾರ ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ ಇದ್ದಂಥ ಕಾಲದೊಳಗೆ ಬೊಮ್ಮಾಯಿಯವರು ನೀರಾವರಿ ಮಂತ್ರಿ ಇದ್ದರು. ಬೊಮ್ಮಾಯಿಯವರು ನೀರಾವರಿ ಮಂತ್ರಿ ಇದ್ದಾಗ ಅಥವಾ ಅದರ ಹಿಂದಿನ ಒಂದು ಐದು ವರ್ಷ ನಮ್ಮ ಈ ಮೂರನೇ ಹಂತ ಇಲ್ಲಿ ಆಗಬೇಕು, ಕೃಷ್ಣಾ ಮೇಲ್ದಂಡೆ ಯೋಜನೆ ಎರಡನೇ ಹಂತ ಇದು.
ಅಂತಾರಾಜ್ಯ ಮಹಿಳಾ ಕಬಡ್ಡಿಯಲ್ಲಿ ಪ್ರಥಮ ಸ್ಥಾನ ಪಡೆದ ಮಹಾರಾಷ್ಟ್ರದ ರತ್ನಗಿರಿಯ ತಂಡ ಹಿಪ್ಪರಗಿಯಲ್ಲಿ ಮನೆ ಮಾಡಿದ ಸಂಗಮೇಶ್ವರ ಮಹಾರಾಜರ ಪುಣ್ಯ ಸ್ಮರಣೋತ್ಸವದ ಸಂಭ್ರಮ. ನವೆಂಬರ್ ಹನ್ನೆರಡರಂದು ಸಂಜೆ ಏಳು ಗಂಟೆ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲೆಯ ಹಿಪ್ಪರಗಿಯಲ್ಲಿ ಸಂಗಮೇಶ್ವರ ಮಹಾರಾಜರ ತೊಂಬತ್ಮೂರನೆಯ ಪುಣ್ಯ ಸ್ಮರಣೋತ್ಸವದ ಸಪ್ತಾಹ ಸಮಾರಂಭ ಮತ್ತು ಜಾತ್ರಾ ಮಹೋತ್ಸವದ ಅಂಗವಾಗಿ ಹಿಪ್ಪರಗಿ ಕಬಡ್ಡಿ ವೈಭವ ಎರಡನೇ ಆವೃತ್ತಿಯು ಅಂತಾರಾಜ್ಯ ಮಟ್ಟದ ಮಹಿಳೆಯರ ಮುಕ್ತ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿತ್ತು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಹಿಪ್ಪರಗಿಯಲ್ಲಿ ಎರಡು ದಿನಗಳ ಕಾಲ ಈ ಮಹಿಳಾ ಕಬಡ್ಡಿ ಪಂದ್ಯಾವಳಿಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಟೂರ್ನಿಯಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳ ಒಟ್ಟು ಮೂವತ್ತೈದು ತಂಡಗಳು ಭಾಗವಹಿಸಿದ್ವು. ಕರ್ನಾಟಕ ಸೇರಿದಂತೆ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಗುಜರಾತ್, ತಮಿಳುನಾಡು, ಆಂಧ್ರಪ್ರದೇಶ ರಾಜ್ಯಗಳಿಂದ ತಂಡಗಳು ಆಗಮಿಸಿದ್ವು. ಹಿಪ್ಪರಗಿ ಕಬಡ್ಡಿ ವೈಭವ ಎರಡನೇ ಆವೃತ್ತಿಯಲ್ಲಿ ಪ್ರಥಮ ಬಹುಮಾನವನ್ನು ಮಹಾರಾಷ್ಟ್ರದ ರತ್ನಗಿರಿ ತಂಡ, ದ್ವಿತೀಯ ಬಹುಮಾನವನ್ನು ಉತ್ತರ ಪ್ರದೇಶದ ತಂಡ, ಮೂರನೇ ಬಹುಮಾನವನ್ನು ಸಾತಾರ ತಂಡ ಹಾಗೂ ನಾಲ್ಕನೇ ಬಹುಮಾನವನ್ನು ಗುಜರಾತ್ ತಂಡ ಪಡೆದುಕೊಂಡಿದೆ. ಇನ್ನು ಮಹಿಳೆಯರ ಕಬಡ್ಡಿ ಪಂದ್ಯಾವಳಿಗಳು ಕ್ರೀಡಾ ಪ್ರೇಮಿಗಳಿಗೆ ಮನೋರಂಜನೆಯ ರಸದೌತಣವನ್ನು ಉಣಬಡಿಸಿದ್ವು. ಕ್ರೀಡಾ ಪ್ರೇಮಿಗಳು ಸಿಳ್ಳೆ ಚಪ್ಪಾಳೆಯನ್ನು ಹೊಡೆದು ಸಂಭ್ರಮಿಸಿದರು.
ಪ್ರಶಾಂತ್ ತಾಲೂಕು, ಶ್ರೀಶೈಲ್ ಬಾಗೇವಾಡಿ. ಎಸ್, ಆರಗ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ ಎಚ್ಚರಿಕೆಯ ಹೆಜ್ಜೆ ನಡೆದ ದಾಳಿಯನ್ನು ಸಂಘಟಿಸ್ತಾ ಇದ್ದಾರೆ. ಹಾವೇರಿ ತಂಡದ ಆಟಗಾರ್ತಿ ಶಂಭು ಮತ್ತು ಸಾತಾರ ತಂಡದ ಪ್ರಮುಖ ದಾಳಿಗಾರ್ತಿ, ರಾಷ್ಟ್ರೀಯ ಆಟಗಾರ್ತಿ ಮತ್ತೊಮ್ಮೆ ದಾಳಿ ಭಾಗದಲ್ಲಿ. ಕೂಡ ಅಲ್ಪ ರೂಪಾಯಿಯನ್ನ ಕೊಟ್ಟು ಮಾಡಿರುವಂತಹ ಮುತ್ತಪ್ಪ ತೇಲೀರವರಿಗೆ, ಹಾಗೆಯೇ ಎರಡು ಸಾವಿರದ ಐದುನೂರು ರೂಪಾಯಿಯನ್ನ ಕೊಟ್ಟು ಮಾಡಿರುವಂತಹ ಸ- ರಮೇಶ್ ಔಟೀರವರಿಗೆ ಸಾಕಿನ್ ಸೌದಿ ದರ್ಗಾ.
ಮಹೇಶ್ ಚಾವ್ರಿ ಅವರು ಕೂಡ.
ಹಾಗೂ ಶ್ರೀಯುತ ವಸಂತ್ ಕರಣ್ ಅವರ ಸಾಕಿನ್ ಹೊನ್ನೂರವರು, ಇನ್ನೊಬ್ರು ಮಹನೀಯರು ಮುರಾರಿ ಹೊಸೂರ್ ಹೊನ್ನೂರು. ಎಲ್ಲ ಮಹನೀಯರಿಗೂ ಕೂಡ ನಾವು ಆಯೋಜಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ. ತಾವುಗಳು ಕಬಡ್ಡಿ ಮೇಲೆ ಇಟ್ಟಂತ ಅಭಿಮಾನ, ಪ್ರೀತಿ, ವಾತ್ಸಲ್ಯ ಕೂಡ ಇನ್ನಷ್ಟು ಕೂಡ ಉತ್ತುಂಗಕ್ಕೆ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಶುಭವನ್ನ ಹಾರೈಸ್ತಾ ಇದೀವಿ.
ಅದೇ ರೀತಿಯಾಗಿ ಬಸವರಾಜ ಪಾಲ್ಬಾಯ್ ಅವರು, ಇವರು ಕೂಡ ಒಂದ್ ಸಾವಿರದ ಒಂದು.
Shambhu Mahadev Satara versus Progress R Shambhu.